ಅರ್ಥ ಗೊತ್ತಿಲ್ಲದ ಅದೆಷ್ಟೋ ಮಂತ್ರಗಳನ್ನು ನಾವು ಪಠಿಸ್ತಾ ಇರ್ತೀವಿ. ನಾನೀಗ ಅಚ್ಚ ಕನ್ನಡದಲ್ಲಿ ಕೆಲವು ಮಂತ್ರವನ್ನು ಹೇಳ್ಕೊಡ್ತೇನೆ. ಅದನ್ನು ಅರ್ಥ ಮಾಡಿಕೊಂಡು ನೀವು ಹೇಳೋದ್ರ ಜೊತೆಗೆ ಅಳವಡಿಸಿಕೊಳ್ಳುವ ಪ್ರಯತ್ನವನ್ನು ಕೂಡ ಮಾಡಿ. ಜೋರಾಗಿ ಹೇಳಬೇಕು, ಆತ್ಮವಿಶ್ವಾಸದಿಂದ ಪ್ರತಿಯೊಬ್ಬರೂ ಹೇಳಬೇಕು. ಈ ಜೀವನ ಒಂದು ಕೊಡುಗೆ, ಶ್ರದ್ಧೆಯಿಂದ ಸ್ವೀಕರಿಸುತ್ತೇನೆ. ಈ ಜೀವನ ಒಂದು ಸಾಹಸ ಕಾರ್ಯ, ಧೈರ್ಯದಿಂದ ಮುನ್ನುಗ್ಗುತ್ತೇನೆ. ಈ ಜೀವನ ಒಂದು ಕರ್ತವ್ಯ, ಉತ್ಸಾಹದಿಂದ ನಿರ್ವಹಿಸುತ್ತೇನೆ. ಈ ಜೀವನ ಒಂದು ಒಗಟು, ಬುದ್ಧಿವಂತಿಕೆಯಿಂದ ಬಿಡಿಸುತ್ತೇನೆ. ಜೀವನ ಒಂದು ಗೀತೆ, ಮಧುರವಾಗಿ ಹಾಡಿಕೊಳ್ಳುತ್ತೇನೆ. ಈ ಜೀವನ ಒಂದು ದುರಂತ, ಸಹನೆಯಿಂದ ಎದುರಿಸುತ್ತೇನೆ. ಜೀವನ ಒಂದು ಸುಯೋಗ, ಸದ್ವಿನಿಯೋಗಪಡಿಸಿಕೊಳ್ಳುತ್ತೇನೆ. ಜೀವನ ಒಂದು ಆಟ, ಆನಂದದಿಂದ ನಲಿದಾಡುತ್ತೇನೆ. ಜೀವನ ಒಂದು ರಹಸ್ಯ, ವಿವೇಕದಿಂದ ಬಿಡಿಸಿಕೊಳ್ಳುತ್ತೇನೆ. ಜೀವನ ಒಂದು ಯಾತ್ರೆ, ಸಂಯಮದಿಂದ ಪೂರ್ಣಗೊಳಿಸಿಕೊಳ್ಳುತ್ತೇನೆ. ಈ ಜೀವನ ಒಂದು ಭರವಸೆ, ನಮ್ರತೆಯಿಂದ ಈಡೇರಿಸಿಕೊಳ್ಳುತ್ತೇನೆ. ಈ ಜೀವನ ಒಂದು ಅನುರಾಗ, ವಿಶ್ವಾಸದಿಂದ ಅನುಭವಿಸುತ್ತೇನೆ. ಈ ಜೀವನ ಒಂದು ಸೌಂದರ್ಯ, ಪ್ರೀತಿಯಿಂದ ಆರಾಧಿಸುತ್ತೇನೆ. ಈ ಜೀವನ ಒಂದು ಸಮರ, ಸಾಹಸದಿಂದ ಹೋರಾಡುತ್ತೇನೆ. ಇಷ್ಟೆಲ್ಲವನ್ನ ತಂದುಕೊಡುವಂಥದ್ದು ಯಾವುದು ಫೈನಲ್ ಟೂಲು? ಯೋಗ, ಧ್ಯಾನ, ಪ್ರಾಣಾಯಾಮ. ಇಂಥವನ್ನ ಅಳವಡಿಸ್ಕೊಳ್ಳಿ. ಇಂಥ ಮಂತ್ರಗಳನ್ನು ನಿಮ್ಮ ಜೀವನದಲ್ಲಿ ಹೇಳ್ಕೊಳ್ತಾ ಇರಿ ಆಗಾಗ ಮತ್ತು ನಿಮ್ಮ ಜೀವನಕ್ಕೆ ಅಡಪ್ಟ್ ಮಾಡ್ಕೊಳ್ಳಿ. ಓಂಕಾರ, join the palm. Asato ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹಾಗೇ ಇರಿ ಫ್ಯೂ ಸೆಕೆಂಡ್ಸ್.